ರಸ್ತೆ ವಿಚಾರಕ್ಕೆ ಸಂಬಂಧಿಸಿದಂತೆ ಉಂಟಾದ ಗಲಾಟೆ ಇದೀಗ ಹೊಡೆದಾಟದವರೆಗೆ ತಲುಪಿದ್ದು, ನಮಗೆ ರಕ್ಷಣೆ ಕೊಡಿ ಎಂದು ಕುಟುಂಬವೊಂದು ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡಿಕೊಂಡ ಘಟನೆ ಬಿಸಿ ರೋಡಿನಲ್ಲಿ ನಡೆದಿದೆ. dakshinakannada ಜಿಲ್ಲಾ ದಲಿತ ಸೇವಾ ಸಮಿತಿ ವಿಟ್ಲ ಇದರ ಸ್ಥಾಪಕ ಅಧ್ಯಕ್ಷ ಸೇಸಪ್ಪ ಬೆದ್ರಕಾಡು ಅವರು ಕುಟುಂಬದ ಪರವಾಗಿ ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸುಣ್ಣಂಗಳ ನಾಗರಾಜು ಮತ್ತು ಸುರೇಶ್ ನಾಯ್ಕ್ ಕುಟುಂಬಕ್ಕೆ ರಕ್ಷಣೆ ಒದಗಿಸುವಂತೆ ಕೇಳಿಕೊಂಡಿದ್ದಾರೆ.
bantwala ತಾಲೂಕಿನ ಪುಣಚ ಗ್ರಾಮದ ಸುಣ್ಣಂಗಲೆಂಬಲ್ಲಿ ರಸ್ತೆ ವಂಚಿತ ರಾಮಣ್ಣ ನಾಯ್ಕರಿಗೆ ಒಂದು ರಸ್ತೆಯ ಸಂಪರ್ಕ ಒದಗಿಸಲು ಗಿರಿಧರ್ ನಾಯ್ಕ ಎಂಬುವರು ಅಕ್ರಮ ಕೂಟವನ್ನು ಕಟ್ಟಿಕೊಂಡು ದಿವಂಗತ ಲಕ್ಷ್ಮಣ ನಾಯ್ಕರ ವರ್ಗ ಜಾಗದಲ್ಲಿ ಏಕೈಕವಾಗಿ ಹಿಟಾಚಿಯೊಂದಿಗೆ, JCB ಹಿಟಾಚಿಯೊಂದಿಗೆ ಅಕ್ರಮ ಪ್ರವೇಶ ಮಾಡಿ ಕೃಷಿ ಕೃತಕವಾಲಿಗಳನ್ನು ನಾಶ ಮಾಡಿ ಅವರ ಮೇಲೆ ನಾನಾ ರೀತಿಯ ದೌರ್ಜನ್ಯಗಳನ್ನು ಮಾಡಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅದು ದಿನಾಂಕ 24/12/2025ರಂದು. ಆನಂತರ ನಾವು SC ST ಮೀಟಿಂಗಲ್ಲಿ ಮಾನ್ಯ ನಮ್ಮ bantwala ತಹಸೀಲ್ದಾರರಲ್ಲಿ ಒಂದು ಪ್ರಶ್ನೆಯನ್ನು ಮಾಡಿದೆವು ನಾವು. ವರ್ಗ ಜಾಗ ಆಗಿರಲಿ, ಸರ್ಕಾರಿ ಜಾಗ ಆಗಿರಲಿ, ಒಬ್ಬ ವ್ಯಕ್ತಿಗೆ ರಸ್ತೆ ಮಾಡುವ ಅಧಿಕಾರ ಉಂಟಾ, ಯಾರು ಆ ಅಧಿಕಾರ ಕೊಟ್ಟದ್ದೆಂದು ಪ್ರಶ್ನೆಯನ್ನು ನಾವು ಮಾಡಿದೆವು. ಅಲ್ಲಿ ಕೆಲವು ಮಾಧ್ಯಮ ಮಿತ್ರರು ಕೂಡ ಆ ಮೀಟಿಂಗ್ನಲ್ಲಿ ಇದ್ದರು. ಆವಾಗ ರಾಮಣ್ಣ ನಾಯ್ಕ ಮತ್ತು ಗಿರಿಧರ್ ನಾಯ್ಕ ಕೂಡ ಅಲ್ಲಿದ್ದರು. ಅವರಿಗೆ ಹೇಳಿದರು, ನೀವು ಅಕ್ರಮವಾಗಿ ಹೇಗೆ ರಸ್ತೆ ಮಾಡಿದ್ದೀರಿ, ತಪ್ಪು ನೀವು ಮಾಡಿದ್ದು ಅಂತ ಹೇಳಿದರು. ಆದ್ದರಿಂದ ರಸ್ತೆ ಮಾಡಿರುವ ಜಾಗ ನಮಗೆ ಸರ್ವೆ ಮಾಡಬೇಕಂತ ಹೇಳಿದಾಗ ದಿನಾಂಕ 8/1/2025ರಂದು ಸರ್ವೆ ತಹಸೀಲ್ದಾರ್ನವರು ನೋಟಿಸ್ ಮಾಡ್ತಾರೆ. ಯಾರಿಗಂತ ನೋಡಿ, ಅಲ್ಲಿ ನಮ್ಮ ಕೊನೆಯ ನಿಮ್ಮ ಕೊಟ್ಟಂತ ಇದರಲ್ಲಿ ಇದೆ. ಕಂದಾಯ ನಿರೀಕ್ಷಕರು ವಿಟ್ಲ ಮತ್ತು ಮೋಜಿನದಾರರು bantwala ಹಾಗೂ ಗ್ರಾಮ ಕಾರ್ಮಿಕರು ಜಂಟಿ ಸರ್ವೆ ಮಾಡಲಿಕ್ಕೆ ಪತ್ರವನ್ನು ಕಳಿಸಿರ್ತಾರೆ. ಆಲ್ರೆಡಿ 24ಕ್ಕೆ ಗಿರಿಧರ್ ನಾಯ್ಕ್, ರಾಮನ್ ನಾಯ್ಕ್ ಮತ್ತು ಅವರ ಮಗ ಪ್ರಶಾಂತ ಪ್ರವೀಣರ ಮೇಲೆ ವಿಟ್ಲ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತದೆ. FIR copy ಕೂಡ ನಿಮ್ಮಲ್ಲಿ ಇಟ್ಟಿದ್ದೆ ನಾನು. 8 ತಾರೀಕಿಗೆ, 9 ತಾರೀಕಿಗೆ, 8 ತಾರೀಕಿಗೆ ಬರಲಿಕ್ಕೆ ಆಗೋದಿಲ್ಲ, 9 ತಾರೀಕಿಗೆ ಅಲ್ಲಿ ತಾಲೂಕು ಸರ್ವೇಯರ್ ಬರ್ತಾರೆ, VA ಅವರು ಬರ್ತಾರೆ. ಬಂದು ಸರ್ವೆ ಮಾಡಿದಾಗ ಆ ಮಾಡಿದಂಥ ರಸ್ತೆ ದಿವಂಗತ ಲಕ್ಷ್ಮಣ ನಾಯ್ಕ ಅವರ ಮಗ ಇದ್ದಾರೆ, ಮತ್ತು ಅವರ ತಾಯಿ ಇದ್ದಾರೆ, ಇವರ ವರ್ಗ ಜಾಗದಲ್ಲಿ ಅವರು ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿತ್ತು. ಆ ನಂತರ ಸರ್ವೇಯರಲ್ಲಿ ಬಂದ ನಂತರ ಆ ರಸ್ತೆಯನ್ನು ಇವರು ಬಂದ್ ಮಾಡ್ತಾರೆ.